Chinnaswamy ಸ್ಟೇಡಿಯಂನಲ್ಲಿ ಕಾಲ್ತುಳಿತ ಪ್ರಕರಣದ ದುರಂತದ ನಂತರದಲ್ಲಿ ಈಗ ಸ್ಟೇಡಿಯಂನಲ್ಲಿ ಮತ್ತೆ ಕ್ರಿಕೆಟ್ ಕಲರವ ಮುಂದುವರಿಯತ್ತಾ, ಶುರುವಾಗುತ್ತಾ ಅನ್ನೋ ಪ್ರಶ್ನೆ. ಅದರ ಭವಿಷ್ಯ ಇವತ್ತು ಸಂಜೆ ನಿರ್ಧಾರವಾಗಲಿದೆ. Chinnaswamy Stadium ನಲ್ಲಿ 11 ಜನರ ದುರ್ಮರಣ. ಈ ದುರಂತದ ಬಳಿಕ ಸ್ಟೇಡಿಯಂನಲ್ಲಿ ಮತ್ತೆ ಕ್ರಿಕೆಟ್ ಕಲರವ, ಆ ಹುಮ್ಮಸ್ಸು ಹುರುಪು ಮತ್ತೆ ಶುರುವಾಗುತ್ತಾ? ಕ್ರಿಕೆಟ್ ಆಯೋಜನೆಗೆ ಅನುಮತಿಯನ್ನ ಕುರಿತು ಮಹತ್ವದ ಸಭೆ ನಡೀತಾ ಇದೆ. ಬೆಂಗಳೂರು ಪೊಲೀಸ್ ಕಮಿಷನರ್ ನೇತೃತ್ವದಲ್ಲಿ ನಡೀತಾ ಇರುವಂತಹ ಸಭೆ ಇದು. ಸಭೆ ನಡೆಸಿ ಸರ್ಕಾರಕ್ಕೆ ವರದಿಯನ್ನ ಈ ಕಮಿಟಿ ಸಲ್ಲಿಕೆ ಮಾಡುತ್ತೆ. ಸಾಧಕ ಬಾಧಕಗಳನ್ನ ಸರ್ಕಾರದ ಗಮನಕ್ಕೆ ತರುತ್ತೆ. ಪ್ರೇಕ್ಷಕ ರಹಿತ ಪಂದ್ಯಕ್ಕೆ KSCA ಒಂದ್ ಕಡೆ ಮನವಿಯನ್ನ ಮಾಡಿಕೊಂಡಿದೆ. ವರ್ಚುವಲ್ ಮೂಲಕವಾಗಿ, ಅಂದ್ರೆ ಕೇವಲ ಟಿವಿಯಲ್ಲಿ ನೋಡೋದಷ್ಟೇ, ಪ್ರೇಕ್ಷಕರಿಗೆ ಅಲಾವ್ ಇರೋದಿಲ್ಲ. ಯಾವ ರೀತಿಯಾಗಿ ಕೋವಿಡ್ ಟೈಮ್ನಲ್ಲಿ ಕೆಲವೊಂದಿಷ್ಟು ಪಂದ್ಯಗಳನ್ನ ನಡೆಸಲಾಯಿತು, ಆ ತೆರನಾಗಿ ನಡೆಸೋದಕ್ಕೆ KSCA ಮನವಿಯನ್ನ ಮಾಡಿಕೊಂಡಿದೆ ಈ ಕಮಿಟಿ ಮುಂದೆ. ಕಮಿಟಿ ನೇತೃತ್ವದಲ್ಲಿ ಸಭೆ ನಡೀತಾ ಇದೆ. ಹಿಂದೆ ನಿರ್ಧಾರವಾಗಲಿದೆ ಚಿನ್ನಸ್ವಾಮಿಯ ಭವಿಷ್ಯ. ಅಂದ್ರೆ ಇಲ್ಲಿ ಕ್ರಿಕೆಟ್ ಆಯೋಜನೆ ಮಾಡಬೇಕಾ ಬೇಡವಾ? ಈಗ ನೆಕ್ಸ್ಟ್ ಬರುವಂತದ್ದು ವಿಜಯ್ ಹಜಾರೆ ಟ್ರೋಫಿ, ಅದಾದ್ಮೇಲೆ IPL ಆರಂಭ ಆಗ್ತಾ ಇದೆ.
ಒಂದು ಕಮಿಟಿ ಮಾಡಿದ್ದೀವಿ. ನಮ್ಮ ಕಮಿಷನರು ನೇತೃತ್ವದಲ್ಲಿ, ಬ್ಯಾಂಗ್ಳೂರ್ ಕಮಿಷನರ್ ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡಿದ್ದೀವಿ. ಅವರು BBMP commissioner, GBA commissioner, PWD, fire, health, ಇಷ್ಟು ಜನರದ್ದು ಒಂದು ಕಮಿಟಿ ಮಾಡಿ ಅವರು ಇವತ್ತು ಮಧ್ಯಾಹ್ನ 3 ಗಂಟೆಗೆ ಕ್ರಿಕೆಟ್ ಸ್ಟೇಡಿಯಂಗೆ ಭೇಟಿ ಕೊಡ್ತಾರೆ. ಕೊಟ್ಟಾದ್ಮೇಲೆ ಅವರು ನಮಗೆ ಫೀಡ್ಬ್ಯಾಕ್ ಕೊಡ್ತಾರೆ. ಒಂದು ಕಮಿಟಿ ಮಾಡಿದ್ವಿ.
ಹಾಗಾದ್ರೆ Chinnaswamy Stadium ನಲ್ಲಿ ಅನುಮತಿ ಸಿಗುತ್ತಾ? ಸಭೆ ನಡೀತಾ ಇರೋದು, ಅಲ್ಲಿ ಏನ್ ಚರ್ಚೆ ಆಗ್ತಾ ಇದೆ? ಪೊಲೀಸ್ ಕಮಿಷನರ್ ನೇತೃತ್ವದಲ್ಲಿ ಪದಾಧಿಕಾರಿಗಳ ಸಭೆ ನಡೀತಾ ಇದೆ. ಪ್ರೆಸೆಂಟ್ 2022ರಂದು ಅಗ್ನಿಶಾಮಕದಿಂದ KSCAಗೆ ಕೆಲ ಶಿಫಾರಸನ್ನ ಮಾಡಲಾಗಿತ್ತು. ಸ್ಟೇಡಿಯಂನಲ್ಲಿ ಕೆಲ ಮಾರ್ಪಾಡು ಮಾಡುವಂತೆ ಸೂಚನೆ ಕೊಡಲಾಗಿತ್ತು. ಅಗ್ನಿಶಾಮಕ ಇಲಾಖೆ ಶಿಫಾರಸುಗಳನ್ನ KSCA ನಿರ್ಲಕ್ಷ್ಯ ಮಾಡಿತ್ತು. ಈಗ KSCA ಇಂದ ಅಗ್ನಿಶಾಮಕ ದಳಕ್ಕೆ ಸಮಯಾವಕಾಶಕ್ಕೆ ಮನವಿಯನ್ನ ಮಾಡಿಕೊಳ್ಳಲಾಗ್ತಾ ಇದೆ ಸಭೆಯಲ್ಲಿ. ಈಗ ಪುನಃ ಅಗ್ನಿಶಾಮಕ ದಳ ಸೂಚನೆ ಕೊಟ್ಟರೂ ನಿರ್ಲಕ್ಷ್ಯ ಮಾಡಲಾಗಿದೆ ಅನ್ನುವಂಥ ಮತ್ತೊಂದು ಆರೋಪ. KSCA ಅಧಿಕಾರಿಗಳ ವಿರುದ್ಧ ಅಗ್ನಿಶಾಮಕ ಅಧಿಕಾರಿಗಳು ಗರಮಾಗಿದ್ದಾರೆ. ಸೂಚನಾ ಪ್ರತಿ ಸಭೆಯಲ್ಲಿ ಇದೆಲ್ಲವನ್ನು ಕೂಡ ತೋರಿಸಿ ಅಸಮಾಧಾನವನ್ನು ವ್ಯಕ್ತಪಡಿಸಿರುವುದು. ಅಗ್ನಿಶಾಮಕ ಇಲಾಖೆ ಶಿಫಾರಸುಗಳನ್ನ ನಿರ್ಲಕ್ಷ್ಯ ಮಾಡಿದ್ದು KSCA board. KSCA ಇಂದ ಅಗ್ನಿಶಾಮಕ ದಳಕ್ಕೆ ಸಮಯಾವಕಾಶಕ್ಕೆ ಈಗ ಮತ್ತೊಂದು ಬಾರಿ ಮನವಿಯನ್ನ ಮಾಡಿಕೊಂಡಿರೋದು. ಅದಾದ್ಮೇಲೆ ಮತ್ತೆ ನಿರ್ಲಕ್ಷ್ಯ ಮಾಡಿದ್ದಾರೆ ಅನ್ನುವಂಥ ಆರೋಪ ಇದೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಾರ್ತಿಕ್, ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಕಾರ್ತಿಕ್, ಈ ದೊಡ್ಡ ದುರಂತದ ನಂತರದಲ್ಲಿ ಎಲ್ಲವೂ ಸರಿಯಾಗಿ ಮತ್ತೆ ಪುನಃ ಮೊದಲಿನ ತರನಾಗಿ ಎಲ್ಲವೂ ನಡೆದುಕೊಂಡು ಹೋಗುತ್ತೆ ಅನ್ನುವಂತಹ ಆಶಾಭಾವನೆಯಲ್ಲಿ, ನಿರೀಕ್ಷೆಯಲ್ಲಿ ಕ್ರಿಕೆಟ್ ಅಭಿಮಾನಿಗಳು ಇರುವಂತಹದ್ದು, ಎಸ್ಪೆಷಲಿ RCB ಅಭಿಮಾನಿಗಳು ಇರುವಂತದ್ದು. ಆದರೆ ಇದರ ಭವಿಷ್ಯ ಇವತ್ತು ಸಂಜೆ ನಿರ್ಧಾರ ಆಗುತ್ತೆ ಅಂತ ಇಲ್ಲಿ KSCA ಮಾಡಿರುವಂತಹ ಒಂದಿಷ್ಟು ಎಡವಟ್ಟುಗಳು ಕೂಡ ಅದಕ್ಕೆ ಈಗ ವಿರುದ್ಧವಾಗಿ ಕಾಣಸಿಗ್ತಾ ಇದೆ. ಈಗ ಪ್ರೇಕ್ಷಕರಿಲ್ಲದೆ ಮ್ಯಾಚ್ ನಡೆಸಬೇಕು ಅನ್ನುವಂತಹ ವಿಚಾರ ಏನಾಗಬಹುದು ಅಂತ ಅನ್ಸುತ್ತೆ?
Arun, ಪ್ರಮುಖವಾಗಿ ವಿಜಯ ಹಜಾರೆ ಟೂರ್ನಿಯನ್ನ ಆಯೋಜನೆ ಮಾಡೋದಕ್ಕೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆಯೋಜನೆ ಮಾಡಲೇಬೇಕು ಅನ್ನುವಂಥ ಒಂದು ಸಂಬಂಧಪಟ್ಟಂತೆ ಸಾಕಷ್ಟು ಪ್ರಕ್ರಿಯೆಗಳನ್ನು KSCA ಮಾಡ್ತಾ ಇದೆ. ಅದರ ಭಾಗವಾಗಿ ಸರ್ಕಾರದಿಂದ ಪರ್ಮಿಷನ್ ಅನ್ನು ಕೂಡ ತೆಗೆದುಕೊಳ್ಬೇಕಿತ್ತು. ಗೃಹ ಸಚಿವರೊಂದಿಗೆ ಇವತ್ತು ಮಹತ್ವದ ಸಭೆಯೂ ಕೂಡ ಆಯಿತು. ಗೃಹ ಸಚಿವರು ಇವತ್ತು ಒಂದು ಸಮಿತಿಯನ್ನ ರಚನೆ ಮಾಡಿದ್ದಾರೆ. ಆ ಒಂದು ಸಮಿತಿ ಈಗಾಗಲೇ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಆಗಮಿಸಿದೆ. ಇಲ್ಲಿ ಒಂದು ಸಭೆಯನ್ನು ಕೂಡ ಮಾಡ್ತಾ ಇದೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಯಾವ ರೀತಿಯಾಗಿ ಕ್ಲಿಯರೆನ್ಸ್ ಕೊಡಬೇಕು, ಇಲ್ಲಿ ಪಂದ್ಯ ಆಯೋಜನೆ ಮಾಡೋದಕ್ಕೆ ಸಾಧ್ಯ ಇದೆಯಾ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಸಮಿತಿ ವರದಿಯನ್ನು ಕೊಡುತ್ತೆ. ಈ ಒಂದು ಸಮಿತಿಯ ವರದಿಯ ನಂತರವೇ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ವಿಜಯ ಹಜಾರೆ ಟ್ರೋಫಿ ಇರ್ಬೋದು ಅಥವಾ ಇನ್ನಿತರ IPL ಪಂದ್ಯಗಳನ್ನ ನಡೆಸೋದಕ್ಕೆ ಅವಕಾಶ ಸಿಗತ್ತಾ ಇಲ್ವಾ ಅನ್ನುವಂಥದ್ದು ಇವತ್ತಿನ ವರದಿಯ ನಂತರದಲ್ಲಿ ಗೊತ್ತಾಗ್ಲಿಕ್ಕಿದೆ. ಪ್ರಮುಖವಾಗಿ ಈಗ ನಡೀತಿರ್ತಕ್ಕಂಥ ಸಭೆಯಲ್ಲಿ ಅಂದ್ರೆ ಬೆಂಗಳೂರು ಕಮಿಷನರ್ ಆಗಿರ್ತಕ್ಕಂಥ ಸೀಮಂತ್ ಕುಮಾರ್ ಸಿಂಗ್ ಇರಬಹುದು, ಜೊತೆಗೆ ಸೀಮಂತ್ ಕುಮಾರ್ ಅವರು, ಜೊತೆಗೆ ಈ BBMPಯ ಕಮಿಷನರ್ ಆಗಿರ್ತಕ್ಕಂಥ ಮಹೇಶ್ವರ ರಾವ್ ಸೇರಿದಂತೆ ಫೈರ್ ಅಧಿಕಾರಿಗಳು ಹಾಗೆ ಇನ್ನಿತರ ಸಮಿತಿಯ ಸದಸ್ಯರು ಕೂಡ ಇಲ್ಲಿ ಸಭೆಯನ್ನ ಮಾಡ್ತಾ ಇದ್ದಾರೆ. KSCA ಅಧಿಕಾರಿಗಳಿಗೆ ಅಗ್ನಿಶಾಮಕ ದಳದ ಅಧಿಕಾರಿಗಳು ಕೆಲವೊಂದಿಷ್ಟು ವಿಚಾರಗಳನ್ನ ಪ್ರಸ್ತಾಪಿಸಿ ಹಿಂದೆ ಮಾಡಿರ್ತಕ್ಕಂಥ ಎಡವಟ್ಟನ್ನ ಅವರ ಮುಂದೆ ಇಡುವಂತ ಕೆಲಸವನ್ನು ಮಾಡಿದ್ದಾರೆ. ಈಗಾಗಲೇ ಅಗ್ನಿಶಾಮಕ ದಳದಿಂದ ಅವ್ರಿಗೆ ಒಂದು KSCAಗೆ ಈ 2022ರಲ್ಲೇ ವರದಿಯನ್ನ ಕೊಡಲಾಗಿತ್ತು ಅನ್ನುವಂಥದ್ದು ಕೂಡ ಇತ್ತು. ಆ ಒಂದು ವರದಿಯ ಅನ್ವಯ ಅವರು ಕೊಟ್ಟಿರ್ತಕ್ಕಂಥ ಸೂಚನೆಯ ಅನ್ವಯವಾಗಿ KSCA ಅಧಿಕಾರಿಗಳು ಯಾವುದೇ ರೀತಿಯ ಕಾರ್ಯವನ್ನು ಮಾಡಿಲ್ಲ, ಇಲ್ಲಿ ಸ್ಟೇಡಿಯಂ ಅನ್ನು ಮಾರ್ಪಾಡು ಮಾಡೋದಕ್ಕೆ ಅದೇ ಸೂಚನೆಯನ್ನು ಕೊಡಲಾಗಿತ್ತು. ಆ ಒಂದು ಸೂಚನೆಯನ್ನು ಇವರು ಪಾಲಿಸಿಲ್ಲ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಭೆಯಲ್ಲಿ ಅಗ್ನಿಶಾಮಕ ದಳದ ಅಧಿಕಾರಿಗಳು KSCA ಅಧಿಕಾರಿಗಳ ವಿರುದ್ಧ ಗರಂ ಆಗಿದ್ದಾರೆ. ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕು, 2022ರಲ್ಲಿ ಅಂದ್ರೆ ಈ ಒಂದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ದುರಂತ ಸಂಭವಿಸೋದಕ್ಕಿಂತಲೂ 2 ವರ್ಷ ಪೂರ್ವದಲ್ಲಿ ಈ ಒಂದು ಸೂಚನೆಯನ್ನ ಅಗ್ನಿಶಾಮಕ ದಳದ ಅಧಿಕಾರಿಗಳು ಕೊಟ್ಟಿರ್ತಾರೆ. ಆದ್ರೆ ಈ ಒಂದು KSCA ಅಧಿಕಾರಿಗಳು ಎಲ್ಲ ಒಂದ್ ಕಡೆ ನಿರ್ಲಕ್ಷ್ಯವನ್ನು ಮಾಡಿದ್ರ ಅನ್ನುವಂತಹ ಒಂದು ಪ್ರಶ್ನೆ ಈ ಇವತ್ತಿನ ಸಭೆಯಿಂದ ಗೊತ್ತಾಗ್ತಾ ಇದೆ. ಅಗ್ನಿಶಾಮಕ ದಳದ ಅಧಿಕಾರಿಗಳು KSCA ಅಧಿಕಾರಿಗಳಿಗೆ ಸಾಕಷ್ಟು ಆಕ್ರೋಶವನ್ನು ಕೂಡ ಹೊರ ಹಾಕ್ತಿದ್ದಾರೆ. ಜೊತೆಗೆ ಈ ಒಂದು ತಪ್ಪುಗಳನ್ನು ಸರಿಪಡಿಸಿಕೊಳ್ಳೋದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಸಲಹೆಗಳನ್ನು ಕೂಡ ಕೊಡ್ತಿದ್ದಾರೆ. ಜೊತೆಗೆ ಸೀಮಂತ್ ಕುಮಾರ್ ಸಿಂಗ್ ಅವರ ನೇತೃತ್ವದಲ್ಲಿ ಈ ಒಂದು ಸಭೆ ನಡೀತಾ ಇರ್ತಕ್ಕಂಥದ್ದು. ಈ ಒಂದು ಸಭೆಯ ಬಳಿಕ ಚಿನ್ನಸ್ವಾಮಿ ಸ್ಟೇಡಿಯಂನ ಸಂಪೂರ್ಣವಾಗಿ ಅವರು ಸುತ್ತ ಹಾಕ್ತಾರೆ. ಅದಾದ ನಂತರದಲ್ಲಿ ಎಲ್ಲೆಲ್ಲಿ ಮಾರ್ಪಾಡುಗಳನ್ನು ಮಾಡಬೇಕು, ಜೊತೆಗೆ ಗೇಟ್ಗಳ ಒಂದು ಏನು ಇದೆ ಆ ಒಂದು ಗೇಟ್ಗಳನ್ನ ಮಾರ್ಪಾಡು ಮಾಡಬೇಕಾ, ಈಗಿರ್ತಕ್ಕಂಥ ಗೇಟ್ಗಳಲ್ಲಿ ಸುರಕ್ಷತೆ ಇದೆಯಾ ಅಥವಾ ಅದನ್ನು ಇನ್ನಷ್ಟು ವಿಸ್ತೀರ್ಣ ಮಾಡಬೇಕಾ ಅನ್ನುವಂಥ ಸಂಬಂಧಪಟ್ಟಂತೆ ಒಂದು ವರದಿಯನ್ನು ಕೊಡ್ತಾರೆ. ಈ ಎಲ್ಲ ವರದಿಯ ಆಧಾರವಾಗಿಯೇ ಸರ್ಕಾರ ನಂತರದಲ್ಲಿ ಗೃಹ ಇಲಾಖೆ ನಿರ್ಧಾರವನ್ನು ಮಾಡುತ್ತೆ. KSCA ಒಂದು ಈ ಒಂದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಅಂದ್ರೆ ಮುಂದಿನ ದಿನಗಳಲ್ಲಿ ಪಂದ್ಯವನ್ನು ಆಯೋಜನೆ ಮಾಡಬೇಕಾ ಬೇಡ ಅನ್ನುವಂಥದ್ದು. ಆ ಒಂದು ಕಾರಣಕ್ಕಾಗಿ ಇವತ್ತಿನ ಒಂದು ಸಭೆ ಸಾಕಷ್ಟು ಮಹತ್ವವನ್ನು ಪಡ್ಕೊಂಡಿದೆ. ವಿಜಯ ಹಜಾರೆ ಟ್ರೋಫಿ ಇರ್ಬೋದು, IPL ಇರ್ಬೋದು, ಇಂಟರ್ನ್ಯಾಷನಲ್ ಮ್ಯಾಚ್ ಇರ್ಬೋದು, ಅದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆಯೋಜನೆ ಆಗಬೇಕು ಅಂತಂದ್ರೆ ಇವತ್ತಿನ ಒಂದು ಸಮಿತಿ ಕೊಡುವಂತ ವರದಿಯ ಆಧಾರದ ಮೇಲೆ ಒಂದು ನಿರ್ಧಾರ ಆಗತ್ತೆ. ಗೃಹ ಸಚಿವರು ಕೂಡ ಈಗಾಗಲೇ ಒಂದಿಷ್ಟು ವಿಚಾರವನ್ನು ಕೂಡ ಹೇಳಿದ್ರು. ಈಗಾಗಲೇ ಸಭೆ ಮಾಡಿದ್ದೇನೆ, ಸಮಿತಿ ರಚನೆ ಮಾಡಿದ್ದೇನೆ, ಆ ಒಂದು ಸಮಿತಿಯ ವರದಿಯ ನಂತರವೇ ನಾವು ತೀರ್ಮಾನ ತೆಗೆದುಕೊಳ್ತೇವೆ ಅನ್ನುವಂಥದ್ದು. ಇವತ್ತೇ ಈ ಒಂದು ಸಮಿತಿ ಯಾವ ರೀತಿಯ ವರದಿಯನ್ನು ಕೊಡುತ್ತೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗಿದೆ. ಈಗಾಗಲೇ ಸಭೆಯಲ್ಲಿ KSCA ಅಧಿಕಾರಿಗಳಿಗೆ ಅಗ್ನಿಶಾಮಕ ದಳದ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಸಾಕಷ್ಟು ಒಂದಿಷ್ಟು ವಿಚಾರವನ್ನು ಪ್ರಸ್ತಾಪಿಸಿ ಅವರ ವಿರುದ್ಧ ಗರಂ ಆಗಿರ್ತಕ್ಕಂಥದ್ದು. ಅರುಣ್.
ಓಕೆ ಕಾರ್ತಿಕ್, ಮೊನ್ನೆ KSCA election ಆದಂಥ ಟೈಮ್ನಲ್ಲಿ DK Shivakumar ಅವರು ವೋಟ್ ಹಾಕಿ ಮಾತನಾಡಿದ್ರು, ನಾನು ಕೂಡ ಕ್ರಿಕೆಟ್ ಅಭಿಮಾನಿ, ಸೊ ಆದಂಥ ದುರಂತವನ್ನ ಮರೆತು ಕಟ್ಟುನಿಟ್ಟಿನ ಕ್ರಮಗಳ ಜೊತೆಗೆ ಮತ್ತೆ ಮ್ಯಾಚ್ಗಳನ್ನು ನಾವು ಆಯೋಜನೆ ಮಾಡ್ತೀವಿ, ಪರ್ಮಿಷನ್ ಕೊಡ್ತೀವಿ ಅಂತ ಹೇಳಿದ್ರು. ಅದಾದ್ಮೇಲೆ 17 ಅಂಶಗಳನ್ನ KSCA ಮುಂದಿಡಲಾಗಿತ್ತು. ಈ ಅಂಶಗಳನ್ನ ನೀವು ಪಾಲಿಸೋದಾದ್ರೆ ಓಕೆ, ಗ್ರೀನ್ ಸಿಗ್ನಲ್ ಓಕೆ ಅಂತ ಹೇಳಿತ್ತು. ಈ 17 ಅಂಶಗಳನ್ನ ಫುಲ್ಫಿಲ್ ಮಾಡೋದಕ್ಕೆ KSCAಗೆ ಆಗ್ತಾ ಇಲ್ವಾ? ಅದಕ್ಕಾಗಿನೇ ಈಗ ಪ್ರೇಕ್ಷಕರಿಲ್ದೇನೆ ನಾವು ಮ್ಯಾಚ್ ನಡೆಸ್ತೀವಿ ಅಂತ ಮನವಿ ಮಾಡ್ಕೊಳ್ತಾ ಇದೀಯಾ?
ಅರುಣ್, ವಿಜಯ್ ಹಜಾರೆ ಟ್ರೋಫಿಗೆ ಸಾಕಷ್ಟು ದಿನಗಳಿಲ್ಲ. ಈ ಒಂದು ಕಾರಣಕ್ಕಾಗಿ KSCA ಪ್ರೇಕ್ಷಕರನ್ನ ಹೊರತಾಗಿ ಪಂದ್ಯವನ್ನು ಆಯೋಜನೆ ಮಾಡೋದಕ್ಕೆ ಸಾಕಷ್ಟು ಉತ್ಸುಕತೆಯನ್ನು ಮಾಡ್ತಾ ಇದೆ. ಯಾವ ಕಾರಣಕ್ಕಾಗಿ ಅಂತಂದ್ರೆ ದೆಹಲಿ ಮತ್ತು ಆಂಧ್ರದ ನಡುವೆ ಪಂದ್ಯವೂ ಕೂಡ ಆಯೋಜನೆ ಆಗಿದೆ. ಆ ಒಂದು ಪಂದ್ಯ ಈ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆಯಬೇಕಿತ್ತು. ಆ ಒಂದು ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಅವರು ಕೂಡ ಅಂದ್ರೆ ಭಾಗವಹಿಸ್ತಾ ಇರ್ತಕ್ಕಂಥ ಕಾರಣಕ್ಕಾಗಿ ಈ ಒಂದು ಪಂದ್ಯವನ್ನು ಇಲ್ಲಿ ಆಯೋಜನೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳನ್ನ ಪಡ್ತದೆ. ಇದರ ಜೊತೆಗೆ ಕ್ಯಾಬಿನೆಟ್ನಲ್ಲೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಪಂದ್ಯವನ್ನು ಆಯೋಜನೆ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಒಮ್ಮತದ ತೀರ್ಮಾನಕ್ಕೆ ಬರಲಾಗಿತ್ತು. ಗೃಹ ಸಚಿವರ ವಿವೇಚನೆಗೆ ಆ ಒಂದು ಅಂಶವನ್ನು ಬಿಡಲಾಗಿತ್ತು. ಅದೇ ಒಂದು ಕಾರಣಕ್ಕಾಗಿ ಇವತ್ತು ಗೃಹ ಸಚಿವ ಪರಮೇಶ್ವರ್ ಅವರು ಒಂದು ಸಭೆಯನ್ನ ಮಾಡ್ತಾರೆ. ಸಭೆಯನ್ನ ಮಾಡಿ ಒಂದು ಸಮಿತಿಯನ್ನು ಕೂಡ ರಚನೆ ಮಾಡಿದ್ದಾರೆ. ತ್ವರಿತವಾಗಿ ಆ ಒಂದು ಸಮಿತಿ ಈ ಒಂದು ಸ್ಟೇಡಿಯಂಗೆ ಬಂದು ಇಲ್ಲಿ ವರದಿಯನ್ನು ಕೂಡ ಕೊಡುತ್ತೆ ಅಂತ ಹೇಳಿದ್ರು. ಅಂದ್ರೆ ಇವತ್ತೇ ಬಂದು ವರದಿಯನ್ನು ಕೊಡುತ್ತೆ ಅಂತ ಹೇಳಿದ್ರು. ಅದರ ಭಾಗವಾಗಿ ಇವತ್ತು ಸಮಿತಿ ಇವತ್ತು ಈ ಒಂದು ಸ್ಟೇಡಿಯಂಗೆ ಭೇಟಿಯನ್ನು ಕೊಟ್ಟಿದೆ. ಈಗಾಗಲೇ ಸಭೆಯನ್ನು ಕೂಡ ಮಾಡ್ತಾರೆ. ಸಭೆಯ ಬಳಿಕ ಚಿನ್ನಸ್ವಾಮಿ ಸ್ಟೇಡಿಯಂನ ಸುತ್ತುವರಿದು ಎಲ್ಲಾ ರೀತಿಯ ಒಂದು ಪರಿಶೀಲನೆಯನ್ನ ಮಾಡ್ತಾರೆ. ಗೇಟ್ಗಳಿರಬಹುದು, ಜೊತೆಗೆ ಅಂದ್ರೆ ಇಲ್ಲಿ ಯಾವ ಯಾವ ರೀತಿಯ ಸೇಫ್ಟಿ ಸಂಬಂಧಪಟ್ಟಂತೆ ಇಲ್ಲಿ ಎಲ್ಲ ರೀತಿಯ ನಿರ್ಧಾರಗಳಿದ್ದಾವೆ, ಜೊತೆಗೆ ಇಲ್ಲಿರ್ತಕ್ಕಂತಹ ವ್ಯವಸ್ಥೆಯಲ್ಲಿ ಈ ಲೋಪದೋಷಗಳೇನೇನಿದೆ, ಯಾವ್ಯಾವುದನ್ನ ಸರಿಪಡಿಸಿಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿಯೂ ಕೂಡ ಇವತ್ತು ಸಮಿತಿ ಶಿಫಾರಸನ್ನು ಮಾಡಬಹುದು. ಅದರ ಜೊತೆಗೆ ಗೃಹ ಸಚಿವರಿಗೂ ಕೂಡ ಒಂದು ವರದಿಯನ್ನು ಕೊಡ್ತಾರೆ. ಆ ವರದಿಯಲ್ಲಿ ಇಲ್ಲಿ ಪಂದ್ಯವನ್ನು ಆಯೋಜನೆ ಮಾಡೋದಕ್ಕೆ ಸುರಕ್ಷಿತವೋ ಅಥವಾ ಅಸುರಕ್ಷಿತವೋ ಅನ್ನುವಂಥ ನಿಟ್ಟಿನಲ್ಲಿ ವರದಿ ಇರುತ್ತೆ. ಆ ಒಂದು ವರದಿಯನ್ನು ಆಧರಿಸಿಯೇ ಗೃಹ ಸಚಿವರು ತೀರ್ಮಾನವನ್ನು ತೆಗೆದುಕೊಳ್ತಾರೆ. Arun.
Yes, thank you Karthik ಡೀಟೇಲ್ಸ್ಗೆ. ಇನ್ನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಹೋಮ ಹವನ ನಡೀತಾ ಇದೆ. ಕಾಲ್ತುಳಿತ ಪ್ರಕರಣದ ನಂತರದಲ್ಲಿ ಈಗ ಮಹಾಪೂಜೆ, ಸುದರ್ಶನ ನವಗ್ರಹ ಗಣಪತಿ ಪೂಜೆಯನ್ನ ನೆರವೇರಿಸಲಾಗ್ತಾ ಇದೆ. ಮುಂದೆ ಯಾವುದೇ ರೀತಿಯಾದಂತಹ ವಿಘ್ನಗಳು ಸಂಭವಿಸಬಾರದು ಅಂತ ಅನೇಕ ಹೋಮ ಹವನಗಳನ್ನ, ಮಹಾಪೂಜೆಗಳನ್ನ ನೆರವೇರಿಸಲಾಗ್ತಾ ಇದೆ. ಕಾಲ್ತುಳಿತದ ಅತಿದೊಡ್ಡ ದುರಂತ, ಇಡೀ ದೇಶವೇ ಸಾಕ್ಷಿಯಾಗಿತ್ತು ಅದಕ್ಕೆ. ಸೊ ಈಗ ಮುಂದಿನ ದಿನಗಳಲ್ಲಿ ಈ ತೆರನಾದಂತಹ ಯಾವುದೇ ವಿಘ್ನಗಳು ಬರಬಾರದು ಅನ್ನುವಂಥ ನಿಟ್ಟಿನಲ್ಲಿ ದೇವರ ಮೊರೆ ಕೂಡ ಹೋಗಲಾಗಿದೆ. ಹೋಮ ಹವನಗಳು ನಡೀತಾ ಇರುವಂತಹ ದೃಶ್ಯ ನೋಡ್ತಾ ಇದ್ವಿ. 24ರಿಂದ ಪಂದ್ಯಾವಳಿಗಳು ಆರಂಭವಾಗ್ತಾ ಇರೋ ಸಾಧ್ಯತೆ ಹಿನ್ನೆಲೆಯಲ್ಲಿ ಇವತ್ತೊಂದು ಡಿಸೈಡ್ ಆಗುತ್ತೆ. ಯಾವುದೇ ಅಹಿತಕರ ಘಟನೆಗಳು ನಡೀಬಾರದು ಅಂತ ಪೂಜೆ ಮಾಡಲಾಗ್ತಾ ಇದೆ. 6 ಜನ ಪುರೋಹಿತರಿಂದ ಹೋಮ ಮಾಡಲಾಗ್ತಾ ಇದೆ. ಪೂಜೆಯಲ್ಲಿ KSCAಯ ನೂತನ ಪದಾಧಿಕಾರಿಗಳು ಭಾಗಿಯಾಗಿದ್ದಾರೆ. ಚಿನ್ನಸ್ವಾಮಿ ಸ್ಟೇಡಿಯಂಗೆ ಪೂಜೆ ಸಲ್ಲಿಕೆ ಆಗ್ತಾ ಇದೆ.
ಸುದರ್ಶನ ನವಗ್ರಹ ಗಣಪತಿ ಪೂಜೆ ನೆರವೇರಿಸಲಾಗ್ತಾ ಇದೆ. ಅಗ್ನಿಹೋಮವನ್ನ ಮಾಡಲಾಗ್ತಾ ಇದೆ. ಕಾಲ್ತುಳಿತ ಪ್ರಕರಣದ ನಂತರದಲ್ಲಿ, ಆ ಮಹಾ ದುರಂತದ ನಂತರದಲ್ಲಿ ಮುಂದೆಂದೂ ಇಂತಹ ಘಟನೆಗಳು, ದುರಂತಗಳು, ವಿಘ್ನಗಳು ಎದುರಾಗಬಾರದು ಅನ್ನುವಂತಹ ಕಾರಣಕ್ಕಾಗಿ Chinnaswamy Stadium ನಲ್ಲಿ ಈ ರೀತಿಯಾಗಿ ಹೋಮ ಹವನಗಳನ್ನ ಮಾಡಲಾಗ್ತಾ ಇದೆ. ಅದೊಂದು ನಂಬಿಕೆ. ಮತ್ತೊಂದು ಕಡೆ ಟೆಕ್ನಿಕಲ್ ರೀತಿಯಲ್ಲಿ ಕೂಡ ಚರ್ಚೆಗಳಾಗ್ತಾ ಇದೆ. ಅಟ್ ಪ್ರೆಸೆಂಟ್ ಈಗಲೂ ಕೂಡ Chinnaswamy Stadium ನಲ್ಲಿ KSCA ಪದಾಧಿಕಾರಿಗಳು, ಅಧ್ಯಕ್ಷರು ಸೇರಿದಂಗೆ ಸರ್ಕಾರ ನೇಮಿಸಿರುವಂತಹ ಬೋರ್ಡ್ನಿಂದ, ಆಯೋಗದಿಂದ ಅಲ್ಲಿ ಚರ್ಚೆಗಳಾಗ್ತಾ ಇದೆ. ಪರ್ಮಿಷನ್ ಕೊಡಬೇಕಾ ಬೇಡವಾ ಅನ್ನುವಂಥದ್ದು. ಜೊತೆಗೆ KSCA ಮಾಡಿರುವಂಥ ಒಂದಿಷ್ಟು ಎಡವಟ್ಟುಗಳು ಇಲ್ಲಿವರೆಗೂ ಏನಿದೆ ಅದನ್ನು ಕೂಡ ಅಧಿಕಾರಿಗಳು ಸಾಕ್ಷಿ ಸಮೇತವಾಗಿ ಆ ಸಭೆಯಲ್ಲಿ ಮುಂದಿಡ್ತಾ ಇದ್ದಾರೆ. KSCA ಅಧಿಕಾರಿಗಳ ಮೇಲೆ ಗರಂ ಆಗ್ತಾ ಇದ್ದಾರೆ, ಆಡಳಿತ ವ್ಯವಸ್ಥೆ ಮೇಲೆ. ಸೊ ಇದೆಲ್ಲದ ನಂತರದಲ್ಲಿ ಸಂಜೆ 5 ಗಂಟೆಗೆ ಸರ್ಕಾರಕ್ಕೆ ಈ ಒಂದು ಬೋರ್ಡ್ ಏನಿದೆ, ಸರ್ಕಾರ ನೇಮಿಸಿರುವಂತಹ ಅಧಿಕಾರಿಗಳ ಆಯೋಗ, ಅದು ಸರ್ಕಾರಕ್ಕೆ ಒಂದು ವರದಿಯನ್ನು ಕೊಡುತ್ತೆ, ಅಂತಿಮ ವರದಿ. ಆ ವರದಿ ಮೇಲೆ ಗೃಹ ಸಚಿವರು ಮಾತನಾಡಲಿದ್ದಾರೆ, ಆಗ ನಿರ್ಧಾರವಾಗುತ್ತೆ.